ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಎಸ್ ಮಂಜುನಾಥ್ ಭಟ್, ತ್ಯಾಗರಾಜ ನಗರ, ಬೆಂಗಳೂರು, ದೈವಜ್ಞ ಬ್ರಾಹ್ಮಣರು, ಶ್ರೀ ಹರಿಹರಾಂಬಿಕಾ ಜ್ಯೋತಿಷಾಲಯ. ಇವತ್ತು ನಾವು ದಿನಾಂಕ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತನೇ ತಾರೀಕಲ್ಲಿ ಹುಟ್ಟಿರೋರ ಗುಣಲಕ್ಷಣಗಳು ಮತ್ತು ಅವರ ಸ್ವಭಾವಗಳ ಬಗ್ಗೆ ತಿಳಿಯೋಣ. ನೋಡಿ, ಈ ಮೂರು ಇಪ್ಪತ್ತೊಂದು ಹನ್ನೆರಡು ಮೂವತ್ತನೇ ತಾರೀಕಲ್ಲಿ ಹುಟ್ಟಿದವರಿಗೆ ಗುರು ಅಧಿಪತಿ ಆಗ್ತಾನೆ. ಅಂತಂದರೆ ಇವರಿಗೆ ಗುರು ರೂಲ್ ಮಾಡ್ತಾನೆ. ಈ ತಾರೀಕಲ್ಲಿ ಹುಟ್ಟಿದವ್ರದ್ದು ಸ್ವಭಾವ ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಗುರು ಅಂತಂದ್ರೆ ಜ್ಞಾನಕಾರಕ ಗ್ರಹ, ಗುರು ಅಂತಂದ್ರೆ ಜ್ಞಾನ. ಹಾಗಾಗಿ ಇವರು ಇನ್ನೊಬ್ಬರಿಗೆ ಬೋಧನೆ ಮಾಡುವಂಥದ್ದು, ಇನ್ನೊಬ್ಬರಿಗೆ ಮಾರ್ಗದರ್ಶನ ಮಾಡುವಂಥದ್ದು, ಇನ್ನೊಬ್ಬರಿಗೆ ಸಲಹೆ ಸೂಚನೆಗಳನ್ನು ಕೊಡುವಂಥವರಾಗಿರ್ತಾರೆ ವಿನಃ ಇನ್ನೊಬ್ಬರಿಂದ ಸಲಹೆಗಳನ್ನು ತಗೊಳ್ಳೋಕ್ಕೆ ಬಹಳ ಮುಜುಗರ ಪಡ್ತಾರೆ. ಅವರಿಗೆ ನಾನೇ ಜ್ಞಾನಿ ಅನ್ನತಕ್ಕಂಥ ಒಂದು ಭಾವನೆ ಇರೋದ್ರಿಂದ ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಅಂತ ಹೇಳ್ತಾರೆ. ನೀವೇನ್ ಬೇಕಾ ಮಾಡ್ಕೊಳ್ಳಿ, ನಾವಿರೋದೇ ಹೀಗೆ, ನಮಗೆಲ್ಲ ಗೊತ್ತಿದೆ, ಆ ರೀತಿ ಭಾವನೆ ಇರುತ್ತೆ. ಸ್ವಲ್ಪ ಸ್ವಾರ್ಥಿಗಳಾಗಿರ್ತಾರೆ, ಸ್ವಲ್ಪ ಅಹಂಕಾರನೂ ಇರುತ್ತೆ. ಅವರ ಅವರಲ್ಲಿರೋ ಜ್ಞಾನದ ಬಗ್ಗೆ ಸ್ವಲ್ಪ ಅವರಿಗೆ ಅಹಂಕಾರ ಇರುತ್ತೆ. ಬಹಳ ಕಡಿಮೆ ಸ್ನೇಹಿತರನ್ನು ಹೊಂದಿರ್ತಾರೆ ಇವರು. ನೋಡೋಕೆ ಸೈಲೆಂಟು, ಆದರೆ ಬಿಟ್ಟರೆ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಕೊರಿತಾರೆ, ಬೇಜಾರು ಬಂದ್ಬಿಡ್ಬೇಕು ಅಷ್ಟು ಮಾತಾಡ್ತಾರೆ. ಅತಿ ಸೋಮಾರಿಗಳು ಇವರು. ಇನ್ನೊಬ್ರಿಗೆ ಬೋಧನೆ ಚೆನ್ನಾಗಿ ಮಾಡ್ತಾರೆ, ಅದೇ ಬೋಧನೆನ ಇವರು ಇವ್ರ ಜೀವನದಲ್ಲಿ ಬಳಸ್ಕೊಂಡ್ರೆ ಬಹಳ ಸೂಪರ್ ಆಗಿರ್ತಾರೆ ಅಂತ ಹೇಳ್ಬೋದು. ಇನ್ನೊಬ್ಬರ ತೋರ್ಪಡಿಕೆ ಹೆಚ್ಚು ಇರುತ್ತೆ ಇವ್ರ ಜೀವನದಲ್ಲಿ. ಅಂದರೆ ಇನ್ನೊಬ್ರು ಏನು ಮಾಡ್ತಾರೋ ಅದನ್ನ ನೋಡಿಕೊಂಡು ಸರಿ ಅನ್ಸಿದ್ರೆ ಅದನ್ನ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಬಿಸ್ನೆಸ್ ಆಗಿ ಬರುತ್ತೆ ಇವರಿಗೆ, ಸ್ಪೆಷಾಲಿಟಿ ಇರುತ್ತೆ ಇವ್ರ ಜೀವನದಲ್ಲಿ, ಆದರೆ ಸ್ಥಿರತೆ ಅನ್ನೋದೇ ಇರೋದಿಲ್ಲ. ಥರಥರದ ಸ್ಪೆಷಾಲಿಟಿಗಳಿರುತ್ತೆ ಇವರ ಲೈಫಲ್ಲಿ, ಆದರೆ ಒಂದು ಕಾನ್ಸ್ಟೆನ್ಸಿ ಅನ್ನೋದಂತೂ ಇರೋದಿಲ್ಲ. ಹಾಗಾಗಿ ಇವರು ಚಲ್ ಸ್ವಲ್ಪ ಸ್ಥಿರತೆಯನ್ನು ಕಾಪಾಡ್ಕೋಬೇಕು ಜೀವನದಲ್ಲಿ. ಸ್ವಲ್ಪ ಒಂಟಿಗಳಾಗಿರ್ಲಿಕ್ಕೆ ಇಷ್ಟಪಡುವಂಥವ್ರು, ಏಕಾಂಗಿಗಳಾಗಿರ್ಲಿಕ್ಕೆ ಇಷ್ಟಪಡ್ತಕ್ಕಂಥ ವ್ಯಕ್ತಿಗಳು. ಕಷ್ಟ ಬೇಡ, ಕಷ್ಟ ಬೇಡಪ್ಪ ನನಗೆ ಅಂತ ಹೇಳ್ತಾರೆ. ನಿರ್ದಿಷ್ಟ ಗುರಿ ಇರೋದಿಲ್ಲ ಇವರಿಗೆ. ಇವರೇನಾದರೂ ಸರಿಯಾಗಿ ಒಂದು ಗುರಿ ಇಟ್ಕೊಂಡ್ಬಿಟ್ರೆ ಈ ತಾರೀಕು ಅವ್ರು ಎಲ್ಲೋ ಹೋಗ್ಬಿಡ್ತಾರೆ. ಹಾಗಾಗಿ ಜೀವನದಲ್ಲಿ ಇದನ್ನೇ ಮಾಡಬೇಕು, ಹೀಗೆ ಮಾಡಬೇಕು, ಇದನ್ನು ಮಾಡೇ ತೀರ್ತೀನಿ ಅನ್ನತಕ್ಕಂಥ ಗೋಲು, ಗುರಿ ಅನ್ನುವಂಥದ್ದು ಇವರು ಸೆಟ್ ಮಾಡಿಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಇವರು ಹಣಕಾಸಿನ ವಿಷಯದಲ್ಲಿ ಆಗಾಗ ಅಸಡ್ಡೆಯನ್ನು ತೋರಿಸ್ತಾರೆ, ಅದನ್ನು ತೋರಿಸ್ಬೇಡಿ ಅಂತ ನಾವು ಹೇಳುವಂಥದ್ದು. ಅವರ ಬೋಧನೆಯನ್ನ ಅವರೇ ಅನುಸರಿಸೋದಿಲ್ಲ. ಇವರೇನು ಬೇರೆಯವರಿಗೆ ಹಾಗಿರು, ಹೀಗಿರು, ಹಾಗೆ ಮಾಡು, ಹೀಗೆ ಮಾಡು ಅಂತ ಏನು ಹೇಳ್ತಾರಲ್ಲ, ಅದನ್ನು ಅವರೇ ಅನುಸರಿಸೋದಿಲ್ಲ. ಇವರು ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಾಧಾರಣ ಅಂತ ಹೇಳ್ಬೋದು. ಚೆನ್ನಾಗೂ ಇರ್ಬೋದು, ಅದನ್ನು ಹಾಳು ಮಾಡ್ಕೋಬೋದು, ಅಥವಾ ಎಷ್ಟು ಬೇಕೋ ಅಷ್ಟರಲ್ಲೇ ಇರ್ಬೋದು. ಸಾಧಾರಣ ಅಂತಿರುತ್ತೆ ಇವರ ವೈವಾಹಿಕ ಜೀವನ. ಇವರು ಹಣ ಬಂದರೆ ರಾಜ, ಹಣ ಇಲ್ಲ ಅಂದರೆ ಭಿಕ್ಷುಕ, ಈ ರೀತಿ ಪರಿಸ್ಥಿತಿ ಇರುವಂಥದ್ದು. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ಬಹಳ ಜಾಗ್ರತೆ ಮುಖ್ಯ. ಅತಿ ಹೆಚ್ಚಿನ ದುರಾಸೆ, ಅತಿ ಹೆಚ್ಚಿನ ಆಸೆ ಇರುತ್ತೆ ಈ ತಾರೀಕಲ್ಲಿ ಹುಟ್ಟಿದವರಿಗೆ. ಕೆಲವೊಂದ್ಸಲ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಆಸಕ್ತಿನೂ ಇವ್ರು ತೋರಿಸದೇ ಇರ್ಬೋದು. ಇವ್ರಿಗೆ ವಿದ್ಯಾಭ್ಯಾಸ ಇಲ್ಲ ಅಂದರೂ ಜೀವನದ ಪಾಠ, ಜೀವನದ ಅನುಭವದ ಮುಂದೆ ಇವರ ಜ್ಞಾನ ಯಾರಿಗೂ ಸಿಗ್ಲಿಕ್ಕಿಲ್ಲ. ಅಷ್ಟು ಜ್ಞಾನಿಗಳಾಗಿರ್ತಾರೆ. ಕಷ್ಟಪಡ್ತಾರೆ, ಕಷ್ಟ ಜೀವಿಗಳು, ಬಹಳ ಕಷ್ಟ ನೋಡ್ಕೊಂಡ್ ಬಂದಿರ್ತಾರೆ. ಹಾಗಾಗಿ ಒಂದೊಂದ್ಸಲ ಇವರು ನಾನು ಬಹಳ ಕಷ್ಟಪಟ್ಬಿಟ್ಟಿದ್ದೀನಿ, ಇನ್ನೂ ಕಷ್ಟ ಬೇಡಪ್ಪ ಅಂತ ಹೇಳುವಂಥ ಸ್ವಭಾವದವರು ಆಗಿರ್ತಾರೆ. ಒಳ್ಳೆ ಕೆಲಸಗಾರರು ಇವರು, ಚತುರತೆ ಇರುತ್ತೆ, ಒಳ್ಳೆ ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಮತ್ತೆ ಎಲ್ಲರೊಂದಿಗೂ ಕೂಡ ಇವರು ಸುಲಭವಾಗಿ ಹೊಂದ್ಕೊಳ್ತಕ್ಕಂಥ ಸಂಖ್ಯೆಯವರು ಅಂತ ಹೇಳ್ಬೋದು. ನೋಡಿ, ಇನ್ನು ವಿಶೇಷವಾಗಿ ಇವರು ಕೆಲವೊಂದು ಗುಣಗಳು ಅಂತಂದ್ರೆ ಸ್ವಾಭಾವಿಕವಾಗಿ ಇವರು ಸಹನಾಮೂರ್ತಿಗಳು. ಈ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತನೇ ತಾರೀಕಲ್ಲಿ ಹುಟ್ಟಿರೋ ಸ್ವಾಭಾವಿಕವಾಗಿ ಸಹನಾಮೂರ್ತಿಗಳು, ಕಾರುಣ್ಯ ಮೂರ್ತಿಗಳು, ಉತ್ತಮ ಮಾತುಗಾರಿಕೆ ಇರುತ್ತೆ ಇವರಲ್ಲಿ, ಚೆನ್ನಾಗಿ ಮಾತಾಡ್ತಾರೆ. ಹಿಡಿದ ಕೆಲಸ ಏನಿದೆಯಲ್ಲ ಇವ್ರು ಕೊನೆ ತನಕ ಬಿಡದೆ ಮಾಡ್ತಾರೆ. ಒಂದು ಕೈ ಕೆಲ್ ತೊಗೊಂಡ್ರು ಒಂದು ಕೆಲಸ ಅಂತಂದ್ರೆ ಅದಾಗೋವರೆಗೂ ಬಿಡಲ್ಲ, ಆ ಥರ ಸಹಕಾರ ಕೊಡ್ತಾರೆ. ಅಷ್ಟೇ ಅವ್ರು ಮಾಡುವಂಥ ಕೆಲಸದಲ್ಲಿ ಆಳ್ವಿಕೆ ಆಳ್ವಿಕೆ ಮಾಡುತ್ತಾರೆ. ಒಳ್ಳೆ ನಾಯಕತ್ವನೂ ಕೂಡ ಒಮ್ಮೆ ಒಂದೊಂದ್ಸಲ ವಹಿಸ್ತಾರೆ. ಅದರಲ್ಲೂ ಶಿಸ್ತನ್ನು ಕೂಡ ಇಟ್ಕೊತಾರೆ. ಅಷ್ಟೇ ತ್ಯಾಗಿಗಳು. ಏನಾದರೂ ಜೀವನದಲ್ಲಿ ತ್ಯಾಗ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಬಂದರೆ ಅದನ್ನು ತ್ಯಾಗ ಮಾಡಿಬಿಡ್ತಾರೆ ಇವರು. ಆ ರೀತಿ ತ್ಯಾಗಿಗಳು. ಕೆಲಸದಲ್ಲಿ ವಿಭಿನ್ನತೆ ಇರುತ್ತೆ ಇವ್ರು ಮಾಡೋ ಕೆಲಸದಲ್ಲಿ. ಅಂದರೆ ಉದಾಹರಣೆಗೆ ಒಂದು ಅಡುಗೆ ಮಾಡ್ತಾರೆ ಅಂದರು ಇವತ್ತು ಮಾಡಿದ ಅಡುಗೆ ನಾಳೆ ಮಾಡೋದಿಲ್ಲ, ಚೇಂಜಸ್ ಇರುತ್ತೆ. ಹಾಗಾಗಿ ಒಳ್ಳೆ ಗೈಡ್ ಅಂತ ಹೇಳ್ಬೋದು ಇವ್ರನ್ನ, ಒಳ್ಳೆ ಸಲಹೆಗಾರರು, ಒಳ್ಳೆ ಮಾರ್ಗದರ್ಶಕರು ಅಂತ ಹೇಳ್ಬೋದು. ಒಳ್ಳೆ ಲೆಕ್ಕಾಚಾರ ಮಾಡ್ತಾರೆ ಇವರು, ಉತ್ತಮ ಲೆಕ್ಕಿಗರು, ಸಾತ್ವಿಕ ಸ್ವಭಾವದವರು. ಇವರು ಅಡ್ವೈಸರ್ ಆಗಲಿಕ್ಕೆ, ಒಂದು ಬೋಧಕ, ಗುರು, ಟೀಚರ್ ಆಗಲಿಕ್ಕೆ ಹೇಳಿ ಮಾಡಿಸಿದಂಥ ಸಂಖ್ಯೆ ಇವರು ಅಂತ ಹೇಳ್ಬೋದು. ಇವರು ಏನು ಮಾಡಬೇಕು ಅಂತಂದರೆ ಆದಷ್ಟು ದೇವ್ರ ಬಗ್ಗೆ ಭಕ್ತಿ ಇಟ್ಕೊಂಡಿರ್ಬೇಕು, ಆಧ್ಯಾತ್ಮದ ಕಡೆಗೆ ಇರಬೇಕು, ಆಧ್ಯಾತ್ಮದ ಬಗ್ಗೆ ಒಲವಿಟ್ಕೊಂಡ್ರೆ ಬಹಳ ಉತ್ತಮ. ಇವರು ಎಡಪಂಥೀಯರಾಗಬಾರ್ದು, ಅನಾಸ್ತಿಕವಾಗಿ ನಾಸ್ತಿಕವಾಗಿ ವಾದ ಮಾಡಬಾರ್ದು. ನಾಸ್ತಿಕತೆ ಅನ್ನುವಂಥದ್ದು ಬೇಡ ಅಂತ ಹೇಳ್ತೀನಿ. ಯಾಕಂತಂದರೆ ದೇವರು, ತತ್ವಜ್ಞಾನ, ಆಧ್ಯಾತ್ಮ ಅದನ್ನೆಲ್ಲ ನಂಬೋಲ್ಲ ನಾನು, ಹಾಗೆ ಹೀಗೆ ಅಂತೆಲ್ಲ ಮಾತಾಡಬಾರ್ದು. ಇವರು ಆದಷ್ಟು ಬಲಪಂಥೀಯರಾಗಿ, ಅನಾಸ್ತಿಕ್ ನಾಸ್ತಿಕರಾಗದೆ ದೇವ್ರ ಬಗ್ಗೆ ಸ್ವಲ್ಪ ಭಕ್ತಿ, ಅದನ್ನೆಲ್ಲ ಆಧ್ಯಾತ್ಮದ ಬಗ್ಗೆ ಒಳ್ಳೆ ಒಲವನ್ನು ಬಳಸ್ಕೊಂಡ್ರೆ ಈ ತಾರೀಕವರು ಇನ್ನೂ ಚೆನ್ನಾಗಿ ಬೆಳೀತಾರೆ, ಇನ್ನೂ ಚೆನ್ನಾಗಿ ಮುಂದೆ ಹೋಗ್ತಾರೆ ಅಂತ ಹೇಳ್ಬೋದು. ಇದಾಗಿತ್ತು ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತನೇ ತಾರೀಕಲ್ಲಿ ಹುಟ್ಟಿದವ್ರದ ಗುಣಲಕ್ಷಣಗಳು ಮತ್ತು ಸ್ವಭಾವಗಳು. ಇನ್ನೂ ವಿಶೇಷವಾಗಿ ಹೇಳ್ಬೋದು, ಮೂರನೇ ತಾರೀಕಲ್ಲೂ ಹುಟ್ಟಿದವರು ಪರ್ಟಿಕಲ್ ಆಗಿ ಹೇಗಿರ್ತಾರೆ, ಇಪ್ಪತ್ತೊಂದನೇ ತಾರೀಕು ಅವ್ರ ಸ್ವಭಾವ ಹೇಗೆ, ಹನ್ನೆರಡನೇ ತಾರೀಕು ಅವ್ರ ಸ್ವಭಾವ ಹೇಗೆ, ಮೂವತ್ತನೇ ತಾರೀಕಲ್ಲಿ ಹುಟ್ಟಿದವ್ರ ಸ್ವಭಾವ ಹೇಗೆ ಅಂತ ಇಂಚಿಂಚು ಹೇಳ್ಬೋದು. ಒಂದು ತಾಸು ಕುಟ್ಕೊಂಡು ಹೇಳ್ಬೋದು, ಒಂದೊಂದು ತಾರೀಕಿಂದು ಒಂದೊಂದು ಹೇಳ್ಬೋದು. ಆದರೆ ಇವತ್ತು ಅಷ್ಟು ಸಮಯ ಇಲ್ಲ, ವಿಡಿಯೋ ಬಹಳ ದೊಡ್ಡದಾಗೋದ್ರಿಂದ ನಾವು ಚಿಕ್ಕ ಪ್ರಮಾಣದಲ್ಲೇ ಮಾಡಿದ್ದೇವೆ. ಆ ಪ್ರಕಾರವಾಗಿ ಯಾರಿಗಾದರೂ ನಿಮ್ಮ ಈ ಒಂದು ಪರ್ಟಿಕ್ಯುಲರ್ ಆಗಿ ನಿಮ್ಮ ನಿಮ್ಮ ತಾರೀಕಿನ ಬಗ್ಗೆ ಸಪ್ರೇಟಾಗಿ ತಿಳ್ಕೋಬೇಕು ಅನ್ನೋ ಆಸೆ ಇದ್ದರೆ ನೀವು ನಮ್ಮಲ್ಲಿಗೆ ಬರ್ಬೋದು, ನಮ್ಮನ್ನು ಸಂಪರ್ಕಿಸ್ಬೋದು. ಅದನ್ನು ನೀವು ಕೂತ್ಕೊಂಡು ಕೇಳಲಿಕ್ಕೆ ಅವಕಾಶ ಇದೆ. ಇವತ್ತಿಗೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ, ಹರೇ ರಾಮ.